ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ಬೆಟ್ಟದ ಮೇಲೆ ನಿಂತ್ಕೊಂಡು ಕಿಶನ್ ಹತ್ರ ಫೋಟೋ ತೆಗೆಸ್ಕೋತಾಳೆ. ನಂತರ ಕಿಶನ್ ಅದನ್ನು ಪೂಜಂಗೆ ತೋರಿಸ್ತಾನೆ. ಸ್ವಲ್ಪ ದೂರದಿಂದಾಯಿತು, ಝೂಮ್ ಮಾಡಾಯ್ತಾ ಅಂತಾಳೆ ಪೂಜಾ. ಫೋಟೋ ತೆಗೆದು ಮತ್ತೆ ತೋರಿಸ್ತಾನೆ ಕಿಶನ್. ಚೂರು ಚೆನ್ನಾಗಿಲ್ಲ, ಇನ್ನೊಂದು ಸಲ ತೆಗಿ ಅಂತಾಳೆ ಪೂಜಾ. ಫೋಟೋ ತೆಗೆದು ಮತ್ತೆ ತೋರಿಸ್ತಾನೆ. ಚೆನ್ನಾಗಿಲ್ಲ, ಇನ್ನೊಂದು ಸಲ ಅಂತಾಳೆ ಪೂಜಾ. ನಾನು ಆವಾಗಿಂದ ನೋಡ್ತಿದ್ದೀನಿ, ಫೋಟೋ ತೆಗೆಸ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡ್ತಿದ್ದಾಳೆ ನೋಡು. ಇದರಲ್ಲಿ ಓದೋಕೆ ಅರ್ಧ ಕಷ್ಟಪಟ್ಟಿದ್ದಿದ್ರು ಒಳ್ಳೆ ಮಾರ್ಕ್ಸ್ ಬಂದು ಪಾಸಾಗಿ ಸರ್ಕಾರಿ ಕೆಲಸ ಗಿಡ್ತಿತ್ತು ಅಂತಾರೆ ಕುಸುಮ. ಅಯ್ಯೋ ಅತ್ತೆ, ಅದೆಲ್ಲ ಮುಗ್ದೋಗಿರೋ ವಿಷಯ, ಅದೆಲ್ಲ ಯಾಕೀಗ? ಬ್ಯೂಟಿಫುಲ್ ಆಗಿರೋ ಲೊಕೇಶನ್ಗೆ ಬಂದಿದ್ದೀವಿ, ಬನ್ನಿ ಬನ್ನಿ ಫೋಟೋ ತೆಗೆಸ್ಕೊಳ್ಳೋಣ ಅಂತಾಳೆ ಪೂಜಾ. ಗುಂಡ ತನ್ವಿ ಬನ್ನಿ ಅಂತಾನೆ ಕಿಶನ್. ನಾಲ್ಕು ಜನ ನಿಂತ್ಕೋತಾರೆ. ಕಿಶನ್ ಫೋಟೋ ತೆಗಿತಾನೆ. ಈಚೆ ತಾಂಡವ್ ಶ್ರೇಷ್ಠ ನಿಂತಿದ್ರೆ ಅಲ್ಲೇ ಆಚೆಗೆ ಆದಿಭಾಗ್ಯ ನಿಂತಿರ್ತಾರೆ. ಏಯ್ ತಾಂಡವ್, ಆರಾಮಾಗಿರೋ ಅಂತಾಳೆ ಶ್ರೇಷ್ಠ. ಹೇಗೆ ಆರಾಮಾಗಿರಲಿ ಶ್ರೇಷ್ಠ, ಅಮ್ಮ ಹೇಗೆ ಮಾತಾಡಿದ್ರು ಗೊತ್ತಾ, ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ ಅಂತಾನೆ ತಾಂಡವ್. ಏ ತಾಂಡವ್ ಚಿಲ್, ಇವ್ರುಗಳೆಲ್ಲ ಹಾರಾಟ ನಿಲ್ಲಿಸಬೇಕು ಅಂದರೆ ನನ್ನ ಹತ್ರ ಒಂದು ಮಾಸ್ಟರ್ ಪ್ಲ್ಯಾನ್ ಇದೆ ಅಂತಾಳೆ ಶ್ರೇಷ್ಠ. ಏನದು ಅಂತಾನೆ ತಾಂಡವ್. ತಾಂಡವ್, ನಿನ್ನ ಮಗಳೇ ನನ್ನ ಟ್ರಂಪ್ ಕಾರ್ಡ್, ನೋಡ್ತಿರು ಏನೇನು ಮಾಡ್ತೀನಿ ಅಂತ ಶ್ರೇಷ್ಠ ಯೋಚನೆ ಮಾಡಿ, ತಾಂಡವ್ ನೀನು ಹೋಗಿರು, ನಾನು ಒಂದು ನಿಮಿಷ ಬಂದೆ ಅಂತಾಳೆ ಶ್ರೇಷ್ಠ. ತಾಂಡವ್ ಹೋಗ್ತಾನೆ. ಶ್ರೇಷ್ಠ ಭಾಗ್ಯ ಮತ್ತು ಆದಿ ಹತ್ರ ಬರ್ತಾಳೆ. ಆದಿಯವರೇ, I need your help ಅಂತಾಳೆ ಶ್ರೇಷ್ಠ. ಹೇಳಿ ಏನು ಅಂತ ಅಂತಾನೆ ಆದಿ. ನಂದು ಭಾಗ್ಯಂದು ಪಿಕ್ಚರ್ಸ್ ಚೆಕ್ ಕ್ಲಿಕ್ ಮಾಡ್ತೀರಾ, ಆಫೀಸ್ ಗ್ರೂಪಲ್ಲಿ ಹಾಕ್ತೀನಿ ಅಂತಾಳೆ ಶ್ರೇಷ್ಠ. ಖಂಡಿತ ಕೊಡಿ ಅಂತಾನೆ ಆದಿ. ಫೋಟೋಸು ಪಿಕ್ಚರ್ಸ್ ಎಲ್ಲ ಯಾಕೆ ಶ್ರೇಷ್ಠ, ಅದೆಲ್ಲ ಬೇಡ ಅಂತಾಳೆ ಭಾಗ್ಯ. ಅದು ಹೇಗಾಗುತ್ತೆ ಭಾಗ್ಯ, ಆಫೀಸ್ ಕೆಲಸದ ಮೇಲೆ ಇಷ್ಟು ದೂರ ಬಂದಿದ್ದೀವಿ, location is really beautiful, pictures ತಗೊಳ್ಳಿಲ್ಲ ಅಂದರೆ ಹೇಗೆ ಅಂತಾಳೆ ಶ್ರೇಷ್ಠ. ಭಾಗ್ಯವರೇ, ಇಷ್ಟೆಲ್ಲ ಹೇಳ್ತಿರುವಾಗ ನೀವು ಫೋಟೋಸ್ ತಗೊಳ್ಳಿಲ್ಲ ಅಂದರೆ ಚೆನ್ನಾಗಿರಲ್ಲ, ನೀವು ನಿಂತ್ಕೊಳ್ಳಿ, ಹೇಳ್ತೀನಿ, ನೀವಿಬ್ಬರು ನಿಂತ್ಕೊಳ್ಳಿ, ನಾನು ಫೋಟೋ ತೆಗಿತೀನಿ ಅಂತಾನೆ ಆದಿ. ಆಗ ಕುಸುಮ ದೂರದಿಂದಲೇ, ಫ್ರೆಂಡು ಭಾಗ್ಯ, ಇದು ನೀವು ಮುಗಿಸ್ಕೊಂಡು ಬನ್ನಿ, ಅಲ್ಲಿ ಒಂದು ಸಣ್ಣ ದೇವಸ್ಥಾನ ಇದೆಯಂತೆ, ಅಲ್ಲಿ ಹೋಗಿರ್ತೀವಿ ಅಂತ ಕೂಗ್ತಾರೆ. ಈಚೆ ಆದಿ ರೆಡಿ ಸ್ಮೈಲ್ ಅಂತ ಫೋಟೋಸ್ ತೆಗಿತಾನೆ. ಭಾಗ್ಯ ಅವರ ಎಲ್ಲ ಫೋಟೋಸು ಸೂಪರಾಗಿ ಬಂದಿದೆ, ನೀವು ಫೋಟೋಸ್ನ ತಗೋತಾ ಇರಿ, ನಾನು ಬರ್ತೀನಿ ಅಂತ ಫೋನ್ ಕೊಟ್ಟು ಆದಿ ಹೋಗ್ತಾನೆ. ಫೋಟೋ ತೆಗಿಯೋಕ್ಕೆ ಹೇಳಿದ್ದು ನಾನು, ಈ ಆದಿಯವ್ರು ನೋಡಿದರೆ ಭಾಗ್ಯಂಗೆ ಕಾಂಪ್ಲಿಮೆಂಟ್ ಕೊಡ್ತಿದ್ದಾರೆ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಶ್ರೇಷ್ಠ, ದಯವಿಟ್ಟು ಈ ಫೋಟೋಸ್ ಎಲ್ಲೂ ಹಾಕಬೇಡಿ, ನನಗೆ ಇಷ್ಟ ಆಗಲ್ಲ ಅಂತ ಫೋನ್ನ ಅವಳ ಕೈಗೆ ಕೊಟ್ಟು ಭಾಗ್ಯ ಬರ್ತಾಳೆ. ಸರಿ ಭಾಗ್ಯ ಅಂತಾಳೆ ಶ್ರೇಷ್ಠ. ಭಾಗ್ಯ, ಬರ್ತಾ ಬರ್ತಾ ಅತಿಯಾಗಿ ಆಡ್ತಿದ್ಯಾ, ನಿನ್ನ ನೋಡಿದರೆ ಇಲ್ಲಿಂದ ತಳ್ಳಿಬಿಡೋಣ ಅನ್ನಿಸ್ತಿದೆ ಅಂತ ಯೋಚನೆ ಮಾಡಿ ಮುಂದೆ ಬರುವಾಗ ಕಾಲು ಜಾರಿ ಕೆಳಗೆ ಬೀಳ್ತಾ ಭಾಗ್ಯ ಅಂತ ಕೂಕೋತಾಳೆ ಶ್ರೇಷ್ಠ. ಆಗ ಭಾಗ್ಯ ತಿರುಗಿ ನೋಡ್ತಾಳೆ. ಭಾಗ್ಯ ಹೆಲ್ಪ್ ಅಂತ ಶ್ರೇಷ್ಠ ಕೂಗ್ತಾಳೆ. ಭಾಗ್ಯ ಭಾಗ್ಯ ಅಂತಾಳೆ. ಭಾಗ್ಯ ಬಂದು ಶ್ರೇಷ್ಠನ ನೋಡಿ ಶಾಕ್ ಆಗ್ತಾಳೆ. ಬಂಡೆಕಲ್ಲನ್ನು ಹಿಡ್ಕೊಂಡು ಒದ್ದಾಡ್ತಾ ಕಾಪಾಡು ಭಾಗ್ಯ ಕಾಪಾಡು ಭಾಗ್ಯ ಅಂತ ಶ್ರೇಷ್ಠ ಕೂಗ್ತಾಳೆ. ಆಗ ಭಾಗ್ಯ ಶ್ರೇಷ್ಠನ ಕೈನ ಹಿಡ್ಕೊಂಡು ಮೇಲೆ ಎತ್ತೋಕೆ ಟ್ರೈ ಮಾಡ್ತಾಳೆ. ಈಚೆ ಸುನಂದ ಪೇಟೆಯಿಂದ ತರಕಾರಿ ತಗೊಂಡು ಬರ್ತಾ, ಈ ಭಾಗ್ಯ ಒಂಥರ ಉಪ್ಪಿದ್ದ ಹಾಗೆ, ಅವಳು ಇದ್ದಾಗ ಅವಳು ಮಾಡೋ ಕೆಲಸ ಯಾರಿಗೂ ಗೊತ್ತಾಗಲ್ಲ. ಅವಳು ಒಂದಿನ ಮನೇಲಿಲ್ಲ ಅಂದರೆ ಸಾಕು, ಎಲ್ಲ ಕೆಲಸನೂ ನಮ್ಮ ಮೇಲೇ ಬೀಳುತ್ತೆ. ಮನೆ ಕೆಲಸ ಮಾಡಿಕೊಂಡು ಆಫೀಸ್ ಕೆಲಸ ಮಾಡಿಕೊಂಡು ಅದು ಹೇಗೆ ಸಂಭಾಳಿಸ್ತಾಳೋ ದೇವರೇ ಬಲ್ಲ ಅಂತಾರೆ. ಆಗ ಎದುರುಗಡೆ ಕಾರ್ ಬಂದು ನಿಲ್ಲುತ್ತೆ. ಎದೆನ ಹಿಡ್ಕೊಂಡು ನಿಂತ್ಕೋತಾರೆ ಸುನಂದ. ಕಾರಿಂದ ಕನಿಕಾ ಯಾರಿದು ಅಂತ ನೋಡ್ತಾ, ಹೋ ಈ ಹೆಂಗಸ ಅಂತ ಕಾರಿಂದ ಇಳಿದು, ಏಯ್ ಕಣ್ ಕಾಣಿಸಲ್ವ ನಿನಗೆ, ಸಾಯೋಕೆ ನನ್ನ ಕಾರೇ ಬೇಕಿತ್ತಾ ಅಂತಾಳೆ. ಯಾಕೆ ಮಿತಿ ಮೀರಿ ಮಾತಾಡ್ತಿದ್ಯಾ, ನಿನಗೆ ಕಾಣಿಸುತ್ತೆ ತಾನೆ, ದೂರ ನಿಲ್ಲಿಸೋದು ಬಿಟ್ಟು ಹತ್ತಿರ ಯಾಕೆ ತಂದು ನಿಲ್ಲಿಸ್ದೆ ಅಂತಾರೆ ಸುನಂದ. ನನ್ನ ಡ್ರೈವರ್ ಆಗಿದ್ದಕ್ಕೆ ಬ್ರೇಕ್ ಹಾಕಿದ್ದಾನೆ, ನಾನಾಗಿದ್ದರೆ ಮೇಲೆ ಹತ್ತಿಸ್ತಿದ್ದೆ ಅಂತಾಳೆ ಕನಿಕಾ. ನಿನ್ನ ಕೈಲಿ ಏನೂ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಸುಮ್ಮನೆ ಹೋಗೆ ಅಂತಾರೆ ಸುನಂದ. ಸುಮ್ಮನೆ ಏನೇನೋ ಮಾತಾಡಬೇಡಿ, ನಿಮ್ಮ ಮಗಳು ಒಬ್ಳು ಇದ್ದಾಳಲ್ಲ, ಸಾರಿ ಇಬ್ಬರು ಈಡಿಯಟ್ಸ್ ಇದ್ದಾರಲ್ಲ, ಒಬ್ಳು ಭಾಗ್ಯ ಇನ್ನೊಬ್ಳು ಪೂಜಾ, ನನ್ನ ಹತ್ರ ಚಾಲೆಂಜ್ ಹಾಕಿ ಏನೇನೋ ಆಗಿದೆ ಗೊತ್ತಾ ಅಂತಾಳೆ ಕನಿಕಾ. ನೋಡೆ, ನನ್ನ ಮಗಳ ಬಗ್ಗೆ ಮಾತಾಡಿದರೆ ಚೆನ್ನಾಗಿರಲ್ಲ, ಏನು ನಾಲ್ಗೆ ಉದ್ದಾಗ್ತಿದೆ ನಿನಗೆ, ತೆಗ್ದು ನಾಲ್ಕು ಬಾರಿಸ್ತೀನಿ ನೋಡು ಅಂತ ಕೈನ ಮೇಲೆ ಕೆತ್ತುತ್ತಾರೆ ಸುನಂದ. ಆಗ ಒಂದು ನಿಮಿಷ ಅಂತ ಮೀನಾಕ್ಷಿ ಕಾರಿಂದ ಇಳಿದು ಸುನಂದ ಹತ್ರ ಬರ್ತಾರೆ. ಈಚೆ ಶ್ರೇಷ್ಠ ಮೇಲೆತ್ತೋಕೆ ಭಾಗ್ಯಂಗೆ ಆಗ್ತಾ ಇರಲ್ಲ. ಭಾಗ್ಯ ಮೇಲೆ ಕೆತ್ತು ಅಂತ ಶ್ರೇಷ್ಠ ಕೂಗ್ತಿರ್ತಾಳೆ. ಆದಿಯವರೇ ಕಿಶನ್ ಅಂತ ಭಾಗ್ಯ ಕೂಗ್ತಾ, ಶ್ರೇಷ್ಠ ಕೈ ಬಿಡಬೇಡ ಬಿಡಬೇಡ ಆ ಕೈ ಕೊಡು ಅಂತ ಹತ್ ಎರಡೂ ಕೈನ ಹಿಡ್ಕೊಂಡು ಕಿಶನ್ ಆದಿಯವರೇ ಅಂತ ಭಾಗ್ಯ ಕೂಗ್ತಾಳೆ. ಆಗ ಆದಿ ಓಡಿ ಬರ್ತಾನೆ. ಬೇಗ ಬನ್ನಿ, ಆಚೆ ಕೈ ಹಿಡ್ಕೊಳ್ಳಿ ಅಂತಾಳೆ ಭಾಗ್ಯ. ನಂತರ ಇಬ್ಬರು ಕೈನ ಹಿಡ್ಕೊಂಡು ಶ್ರೇಷ್ಠನ ಮೇಲಕ್ಕೆ ಎತ್ತುತ್ತಾರೆ. ಶ್ರೇಷ್ಠ are you okay? ಅಲ್ಲ ಶ್ರೇಷ್ಠ, ಸ್ವಲ್ಪ ನೋಡ್ಕೊಂಡು ಓಡಬೇಕಲ್ವಾ ಓಡಾಡಬೇಕಲ್ವಾ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಅಂತಾನೆ ಆದಿ. ಆಗ ಉಳಿದವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಅದು ನೋಡಿಕೊಂಡೇ ಓಡಾಡ್ತಿದ್ದೆ, ಮಿಸ್ಸಾಗಿ ಸ್ಲಿಪ್ ಆಯಿತು ಅಂತಾಳೆ ಶ್ರೇಷ್ಠ. ಏನು ಶ್ರೇಷ್ಠ, ನೀನು ಭಾಗ್ಯ ಇದ್ದಿದ್ದಕ್ಕೆ ನಿನಗೇನು ಹೆಚ್ಚು ಕಮ್ಮಿ ಆಗಿಲ್ಲ, ನೀನು ಅದೃಷ್ಟ ಮಾಡಿದ್ಯಾ, ಇಲ್ಲ ಅಂದರೆ ಅದೋ ಗತಿ ಅಂತಾರೆ ಕುಸುಮ. ಹೌದೌದು, ಅಕ್ಕ ಇದ್ದಿದ್ದಕ್ಕೆ ನಿನ್ನ ಜೀವ ಉಳಿತು, ಇಲ್ದಿದ್ರೆ ನಿನ್ನ ಗತಿ ನೆನೆಸ್ಕೊಂಡ್ರೆ ಭಯ ಆಗತ್ತೆ ಅಂತಾಳೆ ಪೂಜಾ. ಸರಿಯಾಗಿ ಹೇಳಿದೆ ಪೂಜಾ ನೀನು, ಹಾಗೆ ನೋಡೋಕ್ಕೋದ್ರೆ ನನ್ನ ಸೊಸೆ ನಿನಗೆ ಪ್ರಾಣ ಭಿಕ್ಷೆ ಕೊಟ್ಟಿದ್ದಾಳೆ ಅಂತಾರೆ ಕುಸುಮ. ಭಾಗ್ಯ ಒಂಚೂರು ನೀರು ಕೊಡಿ ಅವರಿಗೆ ಅಂತಾನೆ ಆದಿ. ಶ್ರೇಷ್ಠ, ನಿನ್ನ ಹತ್ರ ನೀರಿಲ್ವಾ? ಅಲ್ಲ ತಗೊಂಡು ಬಂದಿಲ್ವಾ? ಇಂಥ ಕಡೆ ಬರಬೇಕಾದ್ರೆ ಒಂದು ಸಣ್ಣ ಬಾಟ್ಲ್ ನೀರು ತರಬೇಕು ಅನ್ನೋದು ಗೊತ್ತಾಗಲ್ವಾ ಅಂತಾರೆ ಕುಸುಮ. ಇಲ್ಲ ಅಂತಾಳೆ ಶ್ರೇಷ್ಠ. ಭಾಗ್ಯ ದಯಮಾಡಿಸು ಅಂತಾರೆ ಕುಸುಮ. ಭಾಗ್ಯ ಶ್ರೇಷ್ಠಂಗೆ ನೀರನ್ನು ಕೊಡ್ತಾಳೆ. ಶ್ರೇಷ್ಠ ನೀರನ್ನು ಕುಡಿತಾಳೆ. ನೀವೆಲ್ಲರೂ ರಿಲ್ಯಾಕ್ಸ್ ಆದ್ರಾ? ರಿಲ್ಯಾಕ್ಸ್ ಆದರೆ ಇಲ್ಲೇ ಒಂದು ಚಿಕ್ಕ ದೇವ್ರು ಇದೆ, ಅಲ್ಲಿ ಹೋಗಿ ದೇವರಿಗೆ ಕೈ ಮುಗಿಬೋದು. ಈ ಬೆಟ್ಟಕ್ಕೆ ಬಂದವರು ಆ ಗುಡಿಗೆ ಹೋಗಬೇಕು ಅನ್ನೋದು ಪದ್ಧತಿಯಂತೆ, ಬನ್ನಿ ಹುಷಾರು ಅಂತಾನೆ ಕಿಶನ್. ಎಲ್ಲರೂ ಮುಂದೆ ಹೋಗ್ತಾರೆ.
ಆಗ ಕುಸುಮ ಶ್ರೇಷ್ಠ ತಾಂಡವ್ ಹತ್ರ ಬಂದು ತಾವು ಹೋಗಿ ಅಂತ ತಾಂಡವ್ಗೆ ಕೈಯಲ್ಲಿ ಸನ್ನೆ ಮಾಡ್ತಾರೆ. ತಾಂಡವ್ ಹೋಗ್ತಾನೆ. ನನ್ನ ಸೊಸೆ ಜೀವನನ ಎಷ್ಟು ಹಾಳು ಮಾಡ್ಬೋದು ಅಷ್ಟು ಹಾಳು ಮಾಡಿದೆ, ಅವಳಿಗೆ ಎಷ್ಟು ಕೇಡು ಬಯಸ್ಬೋದು ಅಷ್ಟು ಕೇಡು ಬಯಸಿದೆ, ನಮ್ಮ ಮನೆ ಸುಖ ಸಂತೋಷ ಎಲ್ಲನೂ ಕಿತ್ಕೊಂಡೆ. ಆದರೆ ವಿಪರ್ಯಾಸ ನೋಡು, ಇವತ್ತು ನಿನ್ನ ಪ್ರಾಣ ಉಳ್ಸೋಕೆ ಅದೇ ನನ್ನ ಸೊಸೆ ಬರಬೇಕಾಯ್ತು. ಅದಕ್ಕೆ ಹೇಳ್ತಿದ್ದೀನಿ ಕೇಳಿಸ್ಕೊ, ನಾನು ತುಂಬ ಗ್ರೇಟ್ ಅಂತ ಅಂದ್ಕೊಳ್ಳೋದಕ್ಕೆ ಮುಂಚೆ ನನ್ನ ಸೊಸೆ ನಿನಗೆ ಪ್ರಾಣ ಭಿಕ್ಷೆ ಹಾಕಿದಾಳಲ್ಲ, ಅದನ್ನು ಒಂದು ಸಲ ನೆನಪಿಸ್ಕೊ ಅಂತ ಕುಸುಮ ಅಲ್ಲಿಂದ ಹೋಗ್ತಾರೆ. ಈಚೆ ಮೀನಾಕ್ಷಿ ನೋಡಿ ಗಲಾಟೆ ಮಾಡೋದು ಬೇಡ, ಸರಿ ನಮ್ಮದೇ ತಪ್ಪು, ನೀವು ಹೊರಡಿ ಅಂತಾರೆ. ಹಾಂ ಹಾಗೆ ಬನ್ನಿ ದಾರಿಗೆ, ಸ್ವಲ್ಪ ಇದಕ್ಕೆ ಬುದ್ಧಿ ಹೇಳಿ ಅಂತ ಸುನಂದ ಹೋಗ್ತಾರೆ. ಅತ್ತೆ ಏನಾಗಿದೆ ನಿಮಗೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಆ ಮುದುಕಿ ನೋಡಿದರೆ ನಾವು ಮಾಡಿದ್ದೆ ತಪ್ಪು ಅಂತ ಅನ್ನಿಸ್ತಿತ್ತು, ನೀವು ನೋಡಿದರೆ ಹಾಗೆ ಮಾತಾಡ್ತಿದ್ದೀರಾ ಅಂತಾಳೆ ಕನಿಕಾ. ಕೊಚ್ಚೆ ಮೇಲೆ ಕಲ್ಲು ಹಾಕಿದರೆ ಅದು ನಮ್ಮ ಮೇಲೆ ಹಾರೋದು ಕನಿಕಾ, ಯಾವತ್ತೂ ಅಂಥ ಪ್ರಯತ್ನಕ್ಕೆ ಕೈ ಹಾಕಬಾರ್ದು. ಅವರೆಲ್ಲ ನಮ್ಮ ಸ್ಟ್ಯಾಂಡರ್ಡ್ಗಲ್ಲ, ಸುಮ್ಮನೆ ಅವ್ರ ಹತ್ರ ಎಲ್ಲ ಜಗಳ ಮಾಡೋದು ಬೇಡ, ಅದರಿಂದ ಏನು ಯೂಸ್ ಇಲ್ಲ, ನಮ್ಮ ಸ್ಟ್ಯಾಂಡರ್ಡ್ಗೆ ತೊಂದರೆ ಆಗುತ್ತೆ, ನಡಿ ಹೋಗೋಣ ಅಂತಾರೆ ಮೀನಾಕ್ಷಿ. ಈಚೆ ಎಲ್ಲರೂ ದೇವಸ್ಥಾನಕ್ಕೆ ಬಂದು ಕೈ ಮುಗಿತಾರೆ. ಏನೋ ತಿಳ್ಕೋಬೇಕು ಅಂತ ನಿನ್ನ ಊರಿಗೆ ಬಂದಿದ್ದೀವಿ, ಒಳ್ಳೆ ಕಾರ್ಯಕ್ಕೆ ನೂರೆಂಟು ವಿಘ್ನ ಅಂತ ಹೇಳ್ತಾರಲ್ವಾ, ಅದೇ ಥರ ಆದಿಯವರು ಮಾಡ್ತಿರೋ ಒಳ್ಳೆ ಕೆಲಸಕ್ಕೆ ಯಾರು ತುಂಬಾ ಸಮಸ್ಯೆ ಮಾಡ್ತಿದ್ದಾರೆ, ಅದ್ಯಾರು ಏನು ಅಂತ ಕಂಡುಹಿಡಿಯೋ ಪ್ರಯತ್ನದಲ್ಲಿದ್ದೀನಿ, ಆ ಪ್ರಯತ್ನ ಫಲಿಸೋ ಥರ ನೋಡ್ಕೋ ದೇವ್ರೆ ಅಂತ ಭಾಗ್ಯ ಬೇಡ್ಕೋತಾಳೆ. ದೇವ್ರೆ, ಈ ವಿಷಯದಲ್ಲಿ ನಾನು ನಿನ್ನ ಜೊತೆ ತುಂಬ ಸಲ ಮಾತಾಡಿದ್ದೀನಿ, ಮತ್ತೊಮ್ಮೆ ಅದನ್ನೇ ಹೇಳ್ತಿದ್ದೀನಿ. ದೇವ್ರೆ, ನಿನಗೆ ಗೊತ್ತಿರೋ ಹಾಗೆ ಭಾಗ್ಯ ಅವಳ ಜೀವನದಲ್ಲಿ ತುಂಬ ನೋವನ್ನು ಅನುಭವಿಸ್ತಾಳೆ. ಇದು ಈಗ ಆ ನನ್ನ ಫ್ರೆಂಡ್ ಆದಿ ಪರಿಚಯ ಆದಮೇಲೆ ಅವಳ ಮುಖದಲ್ಲಿ ಸ್ವಲ್ಪ ಸ್ವಲ್ಪ ನಗು ನೋಡ್ತಿದ್ದೀನಿ. ಆ ನಗು ಅವಳ ಜೊತೆ ಯಾವಾಗಲೂ ಇರಬೇಕು ಅಂದರೆ ನನ್ನ ಫ್ರೆಂಡ್ ಆದಿ ಅವಳ ಜೊತೆ ಯಾವಾಗಲೂ ಇರಬೇಕು. ಇದೊಂದು ಆಸೆನ ಈಡೇರಿಸ್ಕೊಡು ತಾಯಿ ಅಂತ ಕುಸುಮ ಬೇಡ್ಕೋತಾರೆ. ಎಲ್ಲರೂ ಕಣ್ಣನ್ನು ಮುಚ್ಚಿರ್ತಾರೆ. ಆಗ ಕುಸುಮ ಈಚೆ ಬಂದು ಅಲ್ಲೊಬ್ಬ ಎಲ್ಲರ ಹೆಸರನ್ನ ಕಲ್ ಮೇಲೆ ಬರೀತಿರ್ತಾನೆ. ಅವನ ಹತ್ರ ಏನು ಮಾಡ್ತೀಯಪ್ಪ ಅಂತಾರೆ. ಮದುವೆ ಆಗೋ ಜೋಡಿಗಳ ಹೆಸರು ಬರೆದ್ರೆ ಅವ್ರ ಮದುವೆ ಪಕ್ಕಾ ಆಗುತ್ತಂತೆ, ಇಲ್ಲಿ ದೇವರು ಒಳ್ಳೆ ಮಾಡ್ತಾನಂತೆ, ಸರಿ ಅಮ್ಮ ನಾನು ಹೊರಡ್ತೀನಿ ಅಂತಾನೆ ಅವನು. ಅದನ್ನು ಕೊಟ್ಟು ಹೋಗು ಅಂತ ಚೌಕನ್ನು ತಗೊಂಡು ಕಲ್ ಮೇಲೆ ಆದಿಭಾಗ್ಯ ಅಂತ ಕುಸುಮ ಬರೆಯುವಾಗ ಶ್ರೇಷ್ಠ ಬಂದು ಅದನ್ನು ನೋಡ್ತಾ, ಓಹೋ ಇದಾ ನಿಮ್ಮ ಪ್ಲ್ಯಾನು, ಅವ್ನು ಯಾರೋ ಮದುವೆ ಆಗಬೇಕು ಅಂತ ಇದ್ದವ್ರ ಹೆಸರು ಬರೆದ್ರೆ ಒಳ್ಳೇದಾಗತ್ತೆ ಅಂದ ಅಂತ ನೀವು ಭಾಗ್ಯ ಆದಿ ಹೆಸರು ಬರೀತಿದ್ದೀರಾ, ಇವಾಗ ಮಾಡ್ತೀನಿ ನೋಡಿ, ನಿಮಗೆ ಈ ಆಟಕ್ಕೆಲ್ಲ ಆದಿ ಕೈಲೇ ಅಂತ್ಯ ಹಾಡಿಸ್ತೀನಿ ಅಂತ ವಾಪಸ್ ಬಂದು, ಆದಿಯವರೇ ನಿಮಗೇನೋ ತೋರಿಸೋದಿದೆ ಬನ್ನಿ ಅಂತಾಳೆ. ಏನು ಶ್ರೇಷ್ಠ ಅಂತಾನೆ ಆದಿ. ನೀವು ನೋಡಿದರೆ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ ಬನ್ನಿ ಅಂತಾಳೆ ಶ್ರೇಷ್ಠ. ಎಲ್ಲರೂ ಬನ್ನಿ ಅಂತ ಶ್ರೇಷ್ಠ ಕುಸುಮ ಹತ್ರ ಕರ್ಕೊಂಡು ಬಂದು ಅಲ್ಲಿ ನೋಡಿ ಅಂತ ಕಲ್ಲನ್ನು ತೋರಿಸ್ತಾಳೆ ಶ್ರೇಷ್ಠ. ಆಗ ಆದಿ ಮತ್ತು ಎಲ್ಲರೂ ಅದನ್ನು ನೋಡ್ತಾರೆ. ಆದಿ ಭಾಗ್ಯ ಬೆಸ್ಟ್ ಫ್ರೆಂಡ್ಸ್ ಅಂತ ಇರುತ್ತೆ. ಶಾಕ್ನಿಂದ ಶ್ರೇಷ್ಠ ಕುಸುಮ ಮುಖನ ನೋಡ್ತಾಳೆ. ಹೇಗೆ ಅಂತ ಕುಸುಮ ಕಣ್ಣಲ್ಲೇ ಸನ್ನೆ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.